ನಮಸ್ತೆ ಮೇಷರಾಶಿ ವೀಕ್ಷಕರೇ, ಸ್ವಾಗತ ರಾಶಿ ಹಬ್ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೇಷರಾಶಿ ವೀಕ್ಷಕರೇ, ನಾಲ್ಕನೇ ವಾರದ ಸಂಪೂರ್ಣ ವಾರದ ಭವಿಷ್ಯ. ವೀಕ್ಷಕರೇ, ಈ ಕೊನೆಯ ವಾರದ ನಿಮ್ಮ ಸಂಪೂರ್ಣ ಭವಿಷ್ಯ ನೀವು ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷರಾಶಿಯವರೇ, ಈ ವಾರದಲ್ಲಿ ನಿಮ್ಮ ಉದ್ಯೋಗದಲ್ಲಿ ಏನೆಲ್ಲ ಬದಲಾವಣೆಗಳು ಕಂಡುಬರುತ್ತವೆ ಎಂದು ನೋಡೋಣ. ಈ ವಾರದ ಕೆಲಸದ ಸ್ಥಳದಲ್ಲಿ ನೀವು ಮುನ್ನಡೆಯುವ ಸಮಯ. ನಿಮ್ಮ ಮಾತು, ನಿಮ್ಮ ಹಾಜರು, ನಿಮ್ಮ ಚುರುಕುತನ ಇವೆಲ್ಲ ಇತರರಿಗಿಂತ ನಿಮ್ಮನ್ನು ವಿಶೇಷವಾಗಿ ತೋರಿಸುತ್ತದೆ. ಮೇಲಿರುವವರ ಗಮನ ನಿಮ್ಮತ್ತ ಸೆಳೆಯುತ್ತದೆ. ಹೊಸ ಜವಾಬ್ದಾರಿಗಳು, ಹೊಸ ಕೆಲಸ, ತಕ್ಷಣ ತೀರ್ಮಾನ ತೆಗೆದುಕೊಳ್ಳಬೇಕಾದ ಸಂದರ್ಭ ಇವು ಬರಬಹುದು. ಆದರೆ ನೀವು ಅದನ್ನು ಶಾಂತಿಯಿಂದ ಮತ್ತು ಚಾತುರ್ಯದಿಂದ ನಿಭಾಯಿಸುತ್ತೀರಿ. ಉದ್ಯೋಗ ಹುಡುಕುತ್ತಿರುವವರು ಮೇಷರಾಶಿಯವರ ಈ ವಾರ ಉತ್ತಮ ಅವಕಾಶ ಪಡೆದುಕೊಳ್ಳುವ ಸೂಚನೆ ಇದೆ. ಸಮಾಲೋಚನೆಗಳಲ್ಲಿ ನಿಮ್ಮ ಆತ್ಮವಿಶ್ವಾಸ, ನೇರ ಮಾತು ಎಲ್ಲರನ್ನು ಸೆಳೆಯುತ್ತದೆ. ವ್ಯವಹಾರ ಮಾಡುತ್ತಿರುವವರಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರ ಪರಿಚಯ, ಹಳೆಯ ವ್ಯವಹಾರಕ್ಕೆ ಹೊಸ ಚಲನೆ ಇವುಗಳಲ್ಲಿ ಯಾವುದಾದರೂ ನಿಮಗೆ ಅನುಕೂಲವಾಗುತ್ತದೆ. ಸ್ಪರ್ಧೆ ಇದ್ದರೂ ನೀವು ಗೆಲ್ಲುವ ಸಾಧ್ಯತೆ ಹೆಚ್ಚು. ಈ ವಾರ ತಾಳ್ಮೆ ನಿಮ್ಮ ಅತ್ಯಂತ ದೊಡ್ಡ ಆಯುಧ. ಇನ್ನು ನಿಮ್ಮ ಪ್ರೀತಿ ಮತ್ತು ಸಂಬಂಧಗಳಲ್ಲಿ, ಪ್ರೀತಿ ಜೀವನದಲ್ಲಿ ಈ ವಾರ ನಿಜವಾದ ಶಾಂತಿ ಮತ್ತು ಸ್ಪಷ್ಟತೆ. ಹಳೆಯ ಗೊಂದಲಗಳು ಇದ್ದರೆ ಅದು ಈ ವಾರ ಸಡಲವಾಗುತ್ತದೆ. ಸಂಬಂಧದಲ್ಲಿರುವವರಿಗೆ ಮಾತುಕತೆ ಹೆಚ್ಚಾಗುತ್ತದೆ, ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಗಟ್ಟಿಯಾಗುತ್ತದೆ. ಒಟ್ಟಿಗೆ ಭವಿಷ್ಯವನ್ನು ಕುರಿತು ಚರ್ಚಿಸುವ ಅವಕಾಶ ಸಿಗುತ್ತದೆ. ಮಾತಿನ ಒತ್ತಡದಿಂದ ತಪ್ಪು ಅರ್ಥವಾಗಬಹುದು, ಕ್ಷಣಗಳ ಬರಬಹುದು. ಆದರೆ ನೀವು ಈ ಬಾರಿ ಜಾಣ್ಮೆಯಿಂದ ಅದನ್ನು ನಿಯಂತ್ರಿಸುತ್ತೀರಿ. ಒಬ್ಬರೇ ಇರುವವರು ಮೇಷರಾಶಿಯವರಿಗೆ ಈ ವಾರ ಮನಸ್ಸಿಗೆ ತಕ್ಕ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಹೊಸ ಪರಿಚಯ, ಆಕಸ್ಮಿಕವಾಗಿ ಎದುರಾಗುವ ಮಧುರ ಕ್ಷಣ ಇವೆಲ್ಲ ನಿಮ್ಮ ಮನಸ್ಸಿನಲ್ಲಿ ಸಿಹಿ ಭಾವನೆ ಮೂಡಿಸುವುದು. ದಾಂಪತ್ಯ ಜೀವನದಲ್ಲಿ ಸಹೋದರತೆ, ಬೆಂಬಲ, ಒಟ್ಟಿಗೆ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಇನ್ನು ನಿಮ್ಮ ಹಣಕಾಸಿನ ಬಗ್ಗೆ, ಈ ವಾರ ಹಣಕಾಸು ಸ್ಥಿತಿ ನಿಧಾನವಾಗಿ ಸುಧಾರಣೆಯತ್ತ ಸಾಗುತ್ತದೆ. ಕಳೆದ ವಾರಗಳಲ್ಲಿ ಮಾಡಿದ ತುರ್ತು ಖರ್ಚುಗಳು ಈಗ ಸ್ವಲ್ಪ ಒತ್ತಡ ತರಬಹುದಾದರೂ ವಾರದ ಮಧ್ಯಭಾಗದಲ್ಲಿ ನಂತರ ಪರಿಸ್ಥಿತಿ ಮೃದುವಾಗುತ್ತದೆ. ಹೂಡಿಕೆಯ ಬಗ್ಗೆ ಯೋಚಿಸುತ್ತಿದ್ದರೆ ಈ ವಾರ ನಿಮಗೆ ಒಳ್ಳೆಯದು. ಆದರೆ ತ್ವರಿತ ಭಾವಾತ್ಮಕ ತೀರ್ಮಾನ ಬೇಡ.
ಯೋಚಿಸಿ ಪರಿಶೀಲಿಸಿ ಮಾಡಿದ ತೀರ್ಮಾನ ನಿಮಗೆ ಲಾಭಕರವಾಗುತ್ತದೆ. ಹಿಂದಿನ ಬಾಕಿ ಹಣ, ಯಾರಾದರೂ ಕೊಡಬೇಕಾದ ಮೊತ್ತ ಇವುಗಳಲ್ಲಿ ಒಂದರ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಕುಟುಂಬ ಖರ್ಚು ಸ್ವಲ್ಪ ಹೆಚ್ಚಾದರೂ ಅದರ ನಿಮ್ಮ ನಿಯಂತ್ರಣದಲ್ಲಿರುತ್ತದೆ. ಈ ವಾರ ನೀವು ಹಣ ಉಳಿಸುವ ಅಭ್ಯಾಸ ಕಡೆ ತಿರುಗಬಹುದು. ಇನ್ನು ನಿಮ್ಮ ಕುಟುಂಬದ ಬಗ್ಗೆ. ಕುಟುಂಬದಲ್ಲಿ ಈ ವಾರ ಶಾಂತಿ ಮತ್ತು ನೆಮ್ಮದಿ. ನಿಮ್ಮ ಮಾತು ಮನೆಯಲ್ಲಿ ಹೆಚ್ಚು ಗೌರವ ಪಡೆಯುತ್ತದೆ. ಕುಟುಂಬಕ್ಕೆ ಸಂಬಂಧಿಸಿದ ಮಹತ್ವದ ತೀರ್ಮಾನಗಳಲ್ಲಿ ನಿಮ್ಮ ಪಾತ್ರ ಮುಖ್ಯವಾಗುತ್ತದೆ. ಹಿರಿಯರ ಆರೋಗ್ಯ ಸುಧಾರಣೆ, ಮನೆಯ ಸಣ್ಣ ಬದಲಾವಣೆಗಳು, ಖರೀದಿ ಇವೆಲ್ಲ ಸಂತೋಷ ತರಬಹುದು. ಸ್ನೇಹಿತರೊಂದಿಗೆ ಮತ್ತೆ ಸಂಪರ್ಕ ವೃದ್ಧಿಯಾಗಬಹುದು. ನೀವು ಹೊಂದಿರುವ ಸಕಾರಾತ್ಮಕ ಮನೋಭಾವ ಈ ವಾರ ಮನೆಯಲ್ಲೂ ಹರಿದಾಡುತ್ತವೆ. ಮೇಷರಾಶಿ ವೀಕ್ಷಕರೇ, ಈಗ ನಿಮ್ಮ ಆರೋಗ್ಯದ ಬಗ್ಗೆ ನೋಡೋಣ. ಆರೋಗ್ಯ ಈ ವಾರ ಮಧ್ಯಮ. ವಾರದ ಆರಂಭದಲ್ಲಿ ಸ್ವಲ್ಪ ದಣಿವು, ಒತ್ತಡ, ತಲೆನೋವು ಕಾಣಬಹುದು. ಆದರೆ ವಾರದ ಮಧ್ಯಭಾಗದಿಂದ ಶಕ್ತಿ ಮತ್ತೆ ಹೆಚ್ಚುತ್ತದೆ. ನೀರು ಹೆಚ್ಚು ಕುಡಿಯುವುದು, ಕಡಿಮೆ ಎಣ್ಣೆ, ಖಾರ ಆಹಾರ, ಸ್ವಲ್ಪ ನಡಿಗೆ, ಯೋಗ ಇವು ನಿಮಗೆ ಬಹಳ ಉಪಕಾರ. ಮಾನಸಿಕವಾಗಿ ಈ ವಾರ ಸ್ಪಷ್ಟತೆ ಮತ್ತು ನೆಮ್ಮದಿ ಹೆಚ್ಚು. ವಾರದ ಕೊನೆಯಲ್ಲಿ ದೈಹಿಕ ಶಕ್ತಿ ಮತ್ತು ಮನೋಬಲ ಎರಡು ಗಟ್ಟಿಯಾಗುತ್ತದೆ. ಮೇಷರಾಶಿಯವರೇ, ಈ ವಾರ ನಿಮ್ಮೊಳಗಿನ ಆತುರದ ಜ್ವಾಲೆಯು ನಿಧಾನವಾಗಿ ಶಾಂತ ಆದರೆ ಗಟ್ಟಿ ಶಕ್ತಿಗೆ ಬದಲಾಗುತ್ತದೆ. ಕಳೆದ ಕೆಲವು ವಾರಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇದ್ದ ಅಸಹನೆ, ಗೊಂದಲ, ಒತ್ತಡ ಇವೆಲ್ಲ ಈಗ ಸಮತೋಲನಕ್ಕೆ ಬರುತ್ತವೆ. ನಿಮ್ಮ ಗುರಿಗಳು, ನಿಮ್ಮ ನಿರ್ಧಾರಗಳು ಹೆಚ್ಚು ಸ್ಪಷ್ಟವಾಗುತ್ತವೆ. ಈ ವಾರ ನೀವು ತೆಗೆದುಕೊಳ್ಳುವ ತೀರ್ಮಾನಗಳು ಭಾವನೆಗಳಿಗಿಂತ ಜಾಣ್ಮೆಯೇ ಮೇಲೆ ಆಧಾರವಾಗಿರುತ್ತದೆ. ಮೇಷರೇ, ಸ್ವಭಾವದ ಉರಿಯುವರ ಚೈತನ್ಯ ಈ ವಾರವೂ ಇರುತ್ತದೆ. ಆದರೆ ಅದಕ್ಕೆ ತಾಳ್ಮೆ ಮತ್ತು ಪರಿಪಕ್ವತೆ ಜೊತೆಯಾಗುತ್ತದೆ. ಮೇಷರಾಶಿಯವರೇ, ಈ ವಾರದ ಬಹುಮುಖ್ಯ ಮಾಹಿತಿ ಅದೃಷ್ಟದ ಮಾಹಿತಿ. ಅದೃಷ್ಟದ ದಿನಗಳು ಮಂಗಳವಾರ, ಗುರುವಾರ, ಶನಿವಾರ. ಈ ಮೂರು ದಿನಗಳಲ್ಲಿ ನಿಮ್ಮ ಕೆಲಸಗಳು ಸುಮುಖವಾಗಿ ಆಗುವ ಸಾಧ್ಯತೆ ಹೆಚ್ಚು. ವಿಶೇಷವಾಗಿ ನಿರ್ಧಾರ ತೆಗೆದುಕೊಳ್ಳುವುದು, ಹೊಸ ಕೆಲಸ ಶುರು ಮಾಡುವುದಕ್ಕೆ ಇದು ಉತ್ತಮ. ಅದೃಷ್ಟದ ಸಂಖ್ಯೆಗಳು 1, 3, 9. ಈ ಸಂಖ್ಯೆಗಳಿಗೆ ಸಂಬಂಧಿಸಿದ ದಿನ, ಸಮಯ ಅಥವಾ ಯಾವುದೇ ಆಯ್ಕೆ ಈ ವಾರ ನಿಮಗೆ ಒಳ್ಳೆಯ ಫಲಿತಾಂಶ ತರುವುದು. ಅದೃಷ್ಟದ ಬಣ್ಣಗಳು ಕೆಂಪು, ಚಿನ್ನದ ಬಣ್ಣ, ಕಿತ್ತಳೆ ಬಣ್ಣ.
ಈ ಬಣ್ಣಗಳನ್ನು ಧರಿಸಿದರೆ ಧೈರ್ಯ, ಚೈತನ್ಯ ಮತ್ತು ಜೋಶ್ ಹೆಚ್ಚಾಗುತ್ತದೆ. ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು. ಹೊಸ ಕೆಲಸ ಆರಂಭ, ಪ್ರಾರ್ಥನೆ ಅಥವಾ ತೀರ್ಮಾನ ತೆಗೆದುಕೊಳ್ಳುವಾಗ ಮನಸ್ಸನ್ನು ಪೂರ್ವ ದಿಕ್ಕಿಗೆ ತಿರುಗಿಸಿದರೆ ಒಳಿತು. ಅದೃಷ್ಟದ ಸಮಯ ಬೆಳಗ್ಗೆ 9ರಿಂದ 11:30ರವರೆಗೆ. ಈ ಸಮಯದಲ್ಲಿ ಮಾಡಿದ ಕಾರ್ಯಗಳು ಚೆನ್ನಾಗಿ ಸಫಲವಾಗುವ ಸೂಚನೆ. ಅದೃಷ್ಟದ ವಾಕ್ಯ: ನನ್ನ ಶ್ರಮ ನನಗೆ ಫಲ ಕೊಡುತ್ತದೆ. ಈ ವಾರ ಈ ಒಂದು ವಾಕ್ಯ ನಿಮಗೆ ಮನಸ್ಸಿಗೆ ಶಕ್ತಿ ಮತ್ತು ಸ್ಥಿರತೆ ನೀಡುತ್ತದೆ. ಅದೃಷ್ಟದ ಅವಕಾಶಗಳು. ಈ ವಾರ ಮೇಷರಾಶಿಯವರಿಗೆ ನಿಂತಿದ್ದ ಕೆಲಸಗಳು ಚಲನೆ ಪಡೆಯುವುದು, ನಿರೀಕ್ಷಿಸಿದ್ದ ಸುದ್ದಿ ಬರಬಹುದು, ಯಾರೋ ಮುಖ್ಯ ವ್ಯಕ್ತಿಯಿಂದ ಸಹಾಯ ಸಿಗಬಹುದು. ಇಲ್ಲದಾದರೂ ಒಂದು ನಿಮಗೆ ಸ್ಪಷ್ಟ ಲಾಭ ದೊರೆಯುತ್ತದೆ.